ಸುಧಾಕರ್ ಕೊಟ್ರೆ ಸರ್?
ಯಾವ ಸುಧಾಕರ್? ಯಾವ ಸುಧಾಕರ್?
ಡಾಕ್ಟರ್ ಕೆ ಸುಧಾಕರ್, ಈಗ ಬಿಜೆಪಿಯಲ್ಲಿ ಇರೋ ಸುಧಾಕರ್ ಮಾಜಿ ಸಚಿವರು ಈಗ ಕಾಂಗ್ರೆಸ್ ಬಂದು ಟಿಕೆಟ್ ಕೊಡ್ತಾರೆ ಅನ್ನೋ ಒಂದು ಮಾತಿದೆ. ಸುಧಾಕರ್ ಕೊಟ್ರೆ ನೀವು ಕಾಂಗ್ರೆಸ್ ಮಾಡ್ತೀರಾ?
ಈ 10 ವರ್ಷದ
ಅವ್ರು ಮಾತಾಡಿ.
ಹಿಂದೆ ಎಲ್ಲ ಭುಜದ ಮೇಲೆ ಕೈ ಹಾಕಿ ಫೋಟೋಗಳು ಇಡ್ತಿರ್ತಾರೆ. ಇನ್ನೊಂದು 10 ವರ್ಷ ಆದಮೇಲೆ ಯಾರು ಸರ್ ಇವನು ಅಂದ್ರೆ, ಥೂ ಇವನಿಂದ ನನ್ನ ಲೈಫೇ ಹಾಳಾಯ್ತು ಅಂತೆ. ಯಾರು ಹತ್ರ ಯಾರು ದೂರ ಗೊತ್ತಿಲ್ಲ, ಯಾವತ್ತೇನಾದರೂ ಆಗ್ಬೋದು. ಇವತ್ತು ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀನಿ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಡ ಅಂತ ಹೇಳೋದಕ್ಕೆ ನಾವ್ಯಾರೂ ಅಲ್ಲ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ಪ್ರಯತ್ನ ಮಾಡ್ತೀನಿ, ಮಾಡಲಿ, ಸಂತೋಷ.
ಕೊಟ್ರೆ ನೀವು ಮಾಡ್ತೀರಾ ಅಂತ ಕೇಳಿ.
100% ಮಾಡ್ತೀವಿ. ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಮಾಡಿ ಮಂಡ್ಯ ಜಿಲ್ಲೆಗೆ ಹಾಕಿದರು. ಅವತ್ತು ನಾನು, DK Shivakumar, Siddaramaiah ಅವರೆಲ್ಲ ಹೋಗಿ ನಿಖಿಲ್ ಕುಮಾರಸ್ವಾಮಿಗೆ ಕ್ಯಾನ್ವಾಸ್ ಮಾಡಿದ್ವಿ. ಅವತ್ತು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ JDS ಇದೆ, ಸೊ ಮಾಡಿದ್ವಲ್ಲ ನಾವು.
ಈಗ ಹಾಗಾದ್ರೆ ನೀವು ಸುಧಾಕರ್ನ ಆಹ್ವಾನಿಸ್ತಾ ಇದ್ದೀರಿ. ನಿಮ್ಮದೇ ಸರ್ಕಾರ 3 ಸಮಿತಿಗಳನ್ನ ರಚಿಸಿ ತನಿಖೆ ಮಾಡೋದಕ್ಕೆ ಬಿಟ್ಟಿದೆ. ಭ್ರಷ್ಟರು ಅಂತ ನಿಮ್ಮದೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇಲ್ಲಿಗೆ ಬಂದು ಹೇಳಿದ್ದಾರೆ. ಅಂತ ಭ್ರಷ್ಟ ನಿಮ್ಮ ಪಕ್ಷಕ್ಕೆ ಬಂದ್ರೆ ಕ್ಲೀನ್ ಚಿಟ್ ಆಗಿ ಪಡಿತಾರ?
ಅದು ಸಿದ್ದರಾಮಯ್ಯನವರು ಬಿಟ್ಟಿದ್ದು, DK Shivakumar ಅವರು ಬಿಟ್ಟಿದ್ದು, ಅದು ನನಗೆ ಅಭ್ಯಂತರ ಇಲ್ಲ. ಹೈಕಮಾಂಡ್ ನಿರ್ಣಯ ಏನಾಗ್ತದೋ ನಾನು ಎಸ್ ಅಂತ ಹೇಳ್ತಾ ಇದ್ದೀನಿ.
ಹಾಗಾದ್ರೆ ಭ್ರಷ್ಟರಾಗ್ಲಿ ಇನ್ನು ಬಂಡವಾಳಶಾಹಿ ಆಗ್ಲಿ ನೀವು ಸಪೋರ್ಟ್ ಮಾಡ್ತೀರಿ ಹೈಕಮಾಂಡ್ ಕೊಟ್ರೆ.
ಹೈಕಮಾಂಡ್ ಎಸ್ ಅಂದ್ರೆ ಹೇಳಲೇಬೇಕು. ಇವಾಗ ನಿಖಿಲ್ ಕುಮಾರಸ್ವಾಮಿಗೆ ಅವತ್ತು ಹೈಕಮಾಂಡ್ ಎಸ್ ಅಂತ ಹೇಳಿದಕ್ಕೆ ನಾವು ಮಾಡಿದ್ವಿ. ಇವತ್ತು ಅದೇ ನಿಖಿಲ್ ಕುಮಾರಸ್ವಾಮಿಗೆ ಬೈಕ್ ಕೊಡ್ಕೋತಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಈಗ ಹೈಕಮಾಂಡ್ ಏನಾದರೂ ಇದೇ ಮಾಡಬೇಕು ಅಂದರೆ ಎಸ್ ನಾವು.
ಈ ಮುಂಚೆ ಹೇಳಿದ್ರಲ್ಲ ಸರ್, ಯಾರೋ ಬೇರೆಯವ್ರ ಮಣೆ ಆಗ್ತಿದೆ ದುಡ್ಡಿರೋರ್ಗೆ ಅಂತೇಳಿ, ಅವ್ರಿಗೆ ಏನಾದರೂ ಕೊಟ್ಟರೆ ಸೀಟ್
ಅಲ್ಲ, ದುಡ್ಡಿರೋರು ಯಾರು ದುಡ್ಡಿರೋರು ಕೊಟ್ಟರೆ ನಾವೇನು ಮಾಡಲ್ಲ ಅಂತ ಹೇಳಿಲ್ವಲ್ಲ.
ಅಲ್ಲ, ಅವ್ರು ಬೇಡ ಕೊಡಬೇಡಿ ಅಂತ ಹೇಳ್ತಾ ಇದ್ದೀರಾ.
ಅಲ್ಲ, ಯಾರು ದುಡ್ಡಿ ನಾನು ಹಂಗೆ ಹೇಳಿಲ್ವಲ್ಲ, ಯಾರು ಮಾಡಲ್ಲ ಅಂತ ಏನು ಹೇಳಿಲ್ವಲ್ಲ, ಮಾಡ್ತೀವಿ.
ನ್ಯಾಯ.
ನಾನು ಕೇಳ್ತಾ ಇರೋದು ನನಗೆ
ಅಲ್ಲಿಗೆ ಕಾಂಗ್ರೆಸ್ ಗೆಲುವಷ್ಟೇ ಮುಖ್ಯ. ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಜನಾರ್ದನ್ ರೆಡ್ಡಿ ಅವರು ತೊಡೆ ತಟ್ಟಿ ಕರೆದ್ರು ಬಳ್ಳಾರಿಗೆ ಬನ್ನಿ ಅಂತ. ಇದೇ ಮುಖ್ಯಮಂತ್ರಿಗಳು ಅವತ್ತು ವಿರೋಧ ಪಕ್ಷದಲ್ಲಿದ್ದವರು ಪಾದಯಾತ್ರೆ ಮಾಡಿದ್ರು ಅಂತ ಜನಾರ್ದನ್ ರೆಡ್ಡಿ ಕರ್ಕೊಂಡ್ ಬಂದು ಇವತ್ತು ಕಾಂಗ್ರೆಸ್ ಅಲ್ಲಿ ಮಣೆ ಹಾಕ್ತಾ ಇದ್ದೀರಿ. ಅದೇ ರೀತಿ ಒಂದ್ ನಿಮಿಷ ಸರ್, ಇನ್ನೂ ಇಲ್ಲ ಪ್ರಶ್ನೆ. ಅದೇ ರೀತಿ ಸುಧಾಕರ್ ಅವರು ಭ್ರಷ್ಟರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸುಧಾಕರ್ ಅವ್ರ ವಿರುದ್ಧ 3 ಸಮಿತಿ ರಚನೆ ಮಾಡಿ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ಅಂತ ಜನಾರ್ದನ್ ರೆಡ್ಡಿ ಮತ್ತು ಸುಧಾಕರ್ ಅವ್ರನ್ನ ಸೇರಿಸ್ಕೋಬೇಕಾದ್ರೆ ಗೆಲುವು ಮಾತ್ರ ಮುಖ್ಯ ಕಾಂಗ್ರೆಸ್ಗೆ, ಪ್ರಾಮಾಣಿಕತೆ ಬೇಕಾಗಿಲ್ಲ.
ಈಗ ಅದನ್ನ ಆ ವಿಚಾರದಲ್ಲಿ ನಾನು ಕೇಳ್ತಾ ಇರೋದು, ಈಗ ಪ್ರಾಮಾಣಿಕತೆ ಮುಖ್ಯ ಕೊಡಿ, ಅದಕ್ಕೋಸ್ಕರ ನನಗೂ ಟಿಕೆಟ್ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಅದು ಅರಿವು ಅವ್ರಿಗೂ ಆಗ್ಬೇಕಾಗ್ತದೆ.
ಆವಾಗ ಅಪ್ರಾಮಾಣಿಕರಿಗೆ ನೀವು ಮಣೆ ಹಾಕಿದಾಗ ನೀವು ಹೈಕಮಾಂಡ್ ವಿರುದ್ಧ ಯಾಕೆ ಮಾತಾಡಬಾರ್ದು ಅನ್ನೋದು ನನ್ನ ಪ್ರಶ್ನೆ.
ಈಗ ಹೈಕಮಾಂಡಿಗೆ ಮಾತಾಡಲಿ, ಅವ್ರಿಗೆ ಗೊತ್ತಾಗ್ಲಿ ಅಂತಾನೆ ನಾನು ಮಾತಾಡ್ತಾ ಇದ್ದೀನಿ. ನಾನು ನಿಷ್ಠಾವಂತರಿಗೆ ಕೊಡಿ ಅಂತ. ಕಾಂಗ್ರೆಸ್ಸಿನ ಕಾರ್ಯಕರ್ತರು ನಿಷ್ಠಾವಂತರಿದ್ದೀವಿ ನಾವು, ಅವ್ರಿಗೆ ಗೊತ್ತಾಗ್ಲಿ ಅಂತಾನೆ ನಿಮ್ಗೆ ಹೇಳ್ತಾ ಇರೋದು. ನಾವು ಹೇಳಿದ್ರೆ ಅವ್ರು ಕೇಳಲ್ಲ, ಮಾಧ್ಯಮದವ್ರು ಹೇಳಿದ್ರೆ ಅವ್ರಿಗೆ ಕೇಳ್ತಾರೆ. ಅದಕ್ಕೆ ಹೇಳಿದ್ದೀನಿ ನಾನು. ಹಂಗೆ ನೋಡೋಕೆ ಹೋದ್ರೆ ಈಗ ಜಗದೀಶ್ ಶೆಟ್ಟರು ಬಂದರು, ಹಂಗೆ ಓಡೋದ್ರು. ಈಗ ಇಂಥವೆಲ್ಲ ಕೆಲವು ವಿಚಾರಗಳಿದೆ, ಅವೆಲ್ಲ ನಾನು ನೋಡೋಕ್ಕೆ ಹೋಗಲ್ಲ. ಆದರೆ ನನ್ನ ಕೆಲಸ ಏನು ಅಂದರೆ ನಾನು ಡೆವಲಪ್ಮೆಂಟ್ ಮಾಡಬೇಕು. ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಒಳ್ಳೆ ಡೆವಲಪ್ಮೆಂಟ್ ಮಾಡಬೇಕು, ಒಳ್ಳೆ ಇಂಡಸ್ಟ್ರಿಯಲ್ ಏರಿಯಾಗಳು ಮಾಡಬೇಕು, ಒಳ್ಳೆ ನೀರು ತರಬೇಕು.